Bigg Boss ಮನೆಯೊಳಗ ಜಂಟಿಗಳು ಮಾಡಿದ ತಪ್ಪಿಗೆ ಒಂಟಿಗಳಿಗೆ ಶಿಕ್ಷೆ ಸಿಕ್ಕೈತಿ. ಅಂದ್ರ bigg boss ಅವರ ಒಂದು ಆರ್ಡರ್ ಮಾಡಿದ್ರ. ಆ ಆರ್ಡರ್ ಏನಂದ್ರ, ಒಂದು ಶೌಚಾಲಯಕ್ಕೆ ಹೋಗುವ ಸಂದರ್ಭದಾಗಿರ್ಬೋದು ಅಥವಾ ಮಲಗುವ ಸಂದರ್ಭದಾಗಿರ್ಬೋದು, ಈ ಎರಡು ಸಂದರ್ಭಗಳನ್ನ ಬಿಟ್ಟ ಉಳಿದ ಎಲ್ಲ ಸಂದರ್ಭದೊಳಗ ಜಂಟಿಯಾಗೇ ಇರಬೇಕು ಅಂತೇಳಿ ಒಂದು ಆರ್ಡರ್ ಮಾಡಿದ್ರು ಜಂಟಿಗಳಿಗೆ. ಬಟ್ ಆ ಆರ್ಡರ್ ಅನ್ನ ಜಂಟಿಗಳು ಬ್ರೇಕ್ ಮಾಡಿದಾರು. ಅಂದ್ರ ಬೇಕಾದ ಟೈಮ್ ಒಳಗ ಎಲ್ಲಿ ಬೇಕಾದಲ್ಲಿ ಫ್ರೀಯಾಗಿ ಒಬ್ಬೊಬ್ಬರು ಹೋಗಿದಾರು. ಈ ರೀತಿಯಾಗ ಆರ್ಡರ್ ಬ್ರೇಕ್ ಆದ ಕಾರಣ, ಈ ಆರ್ಡರ್ ಬ್ರೇಕ್ ಆದ್ರೂ ಕೂಡ ಒಂಟಿಗಳು ಸುಮ್ಮನದಾರು ಅದನ್ನ ನೋಡಿ ಅನ್ನೋ ಒಂದು ಕಾರಣಕ್ಕ ಒಂಟಿಗಳಿಗೆ ಶಿಕ್ಷೆ ನೀಡಿದಾರು. ಶಿಕ್ಷೆಯನ್ನ ಒಂಟಿಗಳಿಗೆ ಏನ್ ನೀಡಿದಾರ ಅಂದ್ರ, ಒಂಟಿಗಳು ಗಳಿಸಿದ ಹದಿನಾಲ್ಕು ಸಾಮಗ್ರಿಗಳ ಪೈಕಿ ಹನ್ನೊಂದು ಸಾಮಗ್ರಿಗಳನ್ನ ವಾಪಸ್ bigg boss ನೀಡಬೇಕಾಗೈತಿ. ಅಂದ್ರೆ ಮನೆಗೆ ಉಪಯೋಗ ಇರುವ ಮೂರು ಸಾಮಗ್ರಿಗಳು ಅಷ್ಟೇ ಇನ್ನ ಇವ್ರ ಕಡೆ ಇರ್ತಾವ. ಇದರ ಅರ್ಥ ಯಾರು ಬೇಕಾದ್ರೂ ತಪ್ಪು ಮಾಡಿರ್ಲಿ, ಯಾರಿಗೆ ಬೇಕಾದ್ರೂ ಪನಿಷ್ಮೆಂಟ್ ಸಿಗ್ಬೋದು ಅನ್ನಕ ಇದ ಕಾರಣ ಆಗೈತಿ. ಬಟ್ ಇಲ್ಲಿ ಏನೋ ಜಂಟಿಗಳ ಒಂದು ಇದನ್ನ ಮಾಡಿದಾರ ಅಂತ ಅನ್ಸೈತಿ. ಯಾವ ಕಾರಣಕ್ಕಂದ್ರ ಇವ್ರದ ತಪ್ಪ ಜಂಟಿಗಳ್ದ ಒಂದ್ ಏನ್ರ ಆರ್ಡರ್ ಕೊಟ್ರ ಅದನ್ನ ಫಾಲೋ ಮಾಡೋದು ಬಿಟ್ಟನ್ನ ಅದನ್ನ ವಿರುದ್ಧವಾಗಿ ಏನ್ ಮಾಡಿದಾರೋ ಆ ಕಾರಣಕ್ಕ ಮನೆಗೇನ ಶಿಕ್ಷೆ ಇದೆ ಒಂಟಿಗಳಿಗೆ ಅಷ್ಟಲ್ಲ, ಇಡೀ ಮನೆಗೆ ಶಿಕ್ಷೆನ ಸಿಕ್ಕಂಗಾಗೈತಿ. ಇದಾಗಿತ್ತ ಇವತ್ತಿನ ವಿಚಾರ. ಇದೇ ತರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ.